ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶನಿದೇವರು ಶ್ರಮ, ಶಿಸ್ತು ಮತ್ತು ಫಲದ ದೇವರು. ಅವರ ಕೃಪೆ ಇದ್ದರೆ ದುಡಿಮೆ ಮಾಡಿದವರಿಗೆ ಅನಂತ ಸಂಪತ್ತು, ಸಂತೋಷ, ಯಶಸ್ಸು ಮತ್ತು ಐಶ್ವರ್ಯ ಸಿಗುತ್ತದೆ. ಒಂದು ವರ್ಷದಲ್ಲಿ ಯಾರಾದರೂ ಬಹಳಷ್ಟು ಹಣ ಸಂಪಾದಿಸಬೇಕು ಅಂದರೆ ಬಿಸ್ನೆಸ್ ಮ್ಯಾನ್ ಆಗಿರಬಹುದು ಅಥವಾ ಜಾಬ್ ಮಾಡ್ತಾ ಇರಲಿ, ಯಾವುದಾದ್ರೂ ವ್ಯವಹಾರ ಮಾಡ್ತಾ ಇರಲಿ, ಅವರು ಬಹಳಷ್ಟು ಹಣ ಸಂಪಾದಿಸಬೇಕು ಅಂದರೆ ಈ ಒಂದು ಸರಳ ವಿಧಾನವನ್ನು ಟ್ರೈ ಮಾಡಬಹುದು. ಇದು ಶನಿವರ್ಷ ಕೂಡ ಆಗಿದೆ. ನೀವು ಶ್ರದ್ಧೆ, ಭಕ್ತಿ, ನಿಷ್ಠೆ ಮತ್ತು ಕೆಲಸದಲ್ಲಿ ನಿರಂತರತೆ ಇತ್ತು ಅಂದರೆ ಶನಿ ನಿಮಗೆ ಸಾಕಷ್ಟು ಹಣವನ್ನು ಕೊಟ್ಟೇ ಕೊಡ್ತಾನೆ. ಅಂದರೆ ನೀವು ಇಡೋಕೆ ಜಾಗನೇ ಇರೋದಿಲ್ಲ, ಅಷ್ಟು ಹಣವನ್ನು ನೀವು ಮಾಡಬಹುದು ಈ ಒಂದು ಶನಿಯ ಕೃಪೆಯಿಂದ. ಈ ಒಂದು ಸರಳ ಉಪಾಯದಿಂದಲೇ ಮನೆಯಲ್ಲಿ ಭಾಗ್ಯ ಮತ್ತು ಧನ ಪ್ರವೇಶಿಸಬಹುದು ಎಂಬ ನಂಬಿಕೆ ಇದೆ. ಬೆಳಗ್ಗೆ ಎದ್ದು ಒಂದು ಸಣ್ಣ ಕ್ರಿಯೆ ಮಾಡಿದರೆ ಅಷ್ಟು ಹರಿದು ಹಣ ಬರುತ್ತದೆ. ನೀವು ಒಮ್ಮೆ ಪ್ರಯತ್ನ ಮಾಡಲೇಬೇಕು. ಏನು ಅಂತಂದರೆ, ಬೆಳಗ್ಗೆ ಎದ್ದ ಕೂಡಲೇ ಶನಿ ದೇವರ 10 ಹೆಸರುಗಳನ್ನು ಜಪಿಸಬೇಕು. ಇದನ್ನು ಜಪಿಸಿದರೆ ಶನಿ ಕೃಪೆ ಲಭಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ. ನಂತರ ನಿಮ್ಮ ಮೂಗಿನ ರಂಧ್ರವನ್ನು ಚೆಕ್ ಮಾಡ್ಕೋಬೇಕು. ಅಂದರೆ ಯಾವ ಬದಿಯ ರಂಧ್ರದಿಂದ ಉಸಿರಾಟ ಹೆಚ್ಚು ಆಗ್ತಾ ಇದೆಯೋ ಆ ಬದಿಯ ಕಾಲನ್ನು ನೀವು ಮೊದಲು ನೆಲಕ್ಕೆ ಇಡಬೇಕು. ಆಮೇಲೆ 3 ಬಾರಿ ಭೂಮಾತೆಗೆ ನಮಸ್ಕಾರ ಮಾಡಬೇಕು. ಇದನ್ನು ಮಾಡಿದ ನಂತರ ನೀವು ಮನೆಯಿಂದ ಹೊರಗೆ ಹೋಗುವಾಗ, ಮನೆಯಿಂದ ಹೊರಡುವಾಗಲೂ ಕೂಡ ನೀವು ಅದೇ ಕಾಲನ್ನು ನೀವು ಹೊರಗೆ ಇಟ್ಟು ಬರಬೇಕು. ಅಷ್ಟೇ ಅಲ್ಲ, ಆಫೀಸ್ಗೆ ಎಂಟ್ರಿ ಮಾಡುವಾಗ ಕೂಡ ಅದೇ ಕಾಲನ್ನು ಇಟ್ಟು ಹೋಗಬೇಕು. ಅಥವಾ ನೀವು ಅಂಗಡಿ ಒಂದು ಶಾಪ್ ಇಟ್ಕೊಂಡಿದ್ದೀರಾ ಅಂದರೆ ಅಲ್ಲಿ ಹೋಗುವಾಗಲೂ ಕೂಡ ನೀವು ಅದೇ ಕಾಲನ್ನು ನೀವು ಮೊದಲೇ ಇಟ್ಟು ಹೋಗಬೇಕು. ಇಷ್ಟು ಮಾಡಿದರೆ ಸಾಕು, ನೀವು ಸಾಕಷ್ಟು ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವು ಇದನ್ನು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಶನಿದೇವರ 10 ಹೆಸರುಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ನೀವು ಬೇಕಾದರೆ ನೋಡ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.